ಒಂದು ಸತಿ ಏನಾಯಿತು ಅಂದರೆ, I think ಅವಾಗೆಲ್ಲ ಲೋಯರ್ ಸೆಕೆಂಡ್ರಿ ಅಂತಾರೆ, ಇವತ್ತಿನ ಸಹ ಹುಡುಗರಿಗೆ ಗೊತ್ತಿಲ್ಲ ಅದು. ಲೋಯರ್ ಸೆಕೆಂಡ್ರಿ ಅಂದರೆ ಎಂಟನೇ ಕ್ಲಾಸು, ಹೈಸ್ಕೂಲು ಆಮೇಲೆ ಎಂಟು ಎಲ್ ಎಸ್ವರೆಗೂ ಮೂರು ವರ್ಷ ಹೈಸ್ಕೂಲು, ಇದು ಮಿಡ್ಲ್ ಸ್ಕೂಲು, ಹೈಸ್ಕೂಲು, ಒಂದರಿಂದ ನಾಲ್ಕು ಪ್ರೈಮರಿ ಸ್ಕೂಲು. ಸೊ ಇದು ಮೊದಲಿಂದ ಸ್ಕೂಲ್ ಪ್ಯಾಟ್ರನ್ ಅದು. ಸೊ ಒಂದು ಸತಿ ನಮ್ಮ ಹುಣಸು ನಮ್ಮ ಚಿಕ್ಕಪ್ಪ ಅವ್ರು ಬಂದರು. ಅವ್ರಿಗೇನು ಆಸೆ ಇತ್ತು, ನಾನು ಹುಟ್ಟಿದಾಗ ನಾನು ಹುಟ್ಟಿದಾಗ ಅವ್ರು ನನ್ನ ಹೆಸರು ಭಾರ್ಗವ ಅಂತ ಇಡಲಿಲ್ಲ ಅವರು. ನನಗೆ ಅವ್ರು ಇಟ್ಟಿದ್ದ ಹೆಸರು ಭಾಗ್ಯಚಂದ್ರ ಅಂತ, ಭಾಗ್ಯಚಂದ್ರ ಅಂತ ಇಟ್ಟರು.
ಎಂಥ ಅಪರೂಪದ ಹೆಸರು ನಿಮ್ಮದು.
ಇದು ಅಪರೂಪದ ಹೆಸರು. ಅವರು ಬದುಕಿರೋವರೆಗೂ ಹೇಳ್ತಾ ಇದ್ದು, ನಾನು ನಿನಗೆ ಎಂಥ ಒಳ್ಳೆಯ ಹೆಸರಿಟ್ಟಿದ್ದೆ, ಭಾಗ್ಯಚಂದ್ರ ಅಂತ ಹೆಸರಿಟ್ಟಿದ್ದೆ, ಯಾರೋ ಹೋಗಿದ್ದನ್ನೇ ನೀನು ಭಾರ್ಗವ ಅಂತ ಮಾಡಿಬಿಟ್ರು ಅಂತ ಭಾಳ ದಿವಸ ಹೇಳೋರು ಅವರು. ಸೊ ಅವರು ಒಂದು ಸತಿ ಇದು ಬಂದರು, ಹುಣಸೂರಿಗೆ ಬಂದರು. ನಂದು ಹುಣಸೂರು, ಮೈಸೂರಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿರೋ ಹುಣಸೂರು. ಅಲ್ಲಿ ಬಂದರು. ನಮ್ಮ ತಂದೆ ಮಿಲ್ಟ್ರೀಲಿ ಹೋಗಿದ್ದು, ಸ್ವಲ್ಪ ಜಮೀನು ಇರ್ ಜಮೀನು ಹೌದು, ಹಾಂ, ನಾಲ್ಕು ಎಕರೆನೋ ಏನೋ ಕೊಟ್ಟಿದ್ದರು.
ಕೊಟ್ಟಿದ್ರು ಮಿಲಿಟ್ರಿ ಅವರು.
ಅದರಲ್ಲೇನೋ ಸಾಗುವಳಿ ಮಾಡೋರು, ಏನೋ ಒಂದಿಷ್ಟು ಬರ್ತಾಯಿತ್ತು. ಆದರೆ ಏನು ಅಂಥದ್ದೇನು ಚೆನ್ನಾಗಿಲ್ಲ. ಇಷ್ಟಲ್ದೇ ಅವ್ರು ಏನು ಮಾಡೋರು ಅಂತ ಹೇಳಿದ್ರೆ, ಜೀವನೋಪಾಯಕ್ಕೋಸ್ಕರ ಈ ಇದು ಬರೀತಾರೆ ನೋಡಿ, ಸಬ್ ರಿಜಿಸ್ಟರ್ ಆಫೀಸೆಲ್ಲ ಇವತ್ತಿನ ದಿವಸ ಒಬ್ಬ ಡಾಕ್ಯುಮೆಂಟ್ ಆಗಬೇಕು, ಒಂದು ಸಾಲ ತೊಗೋಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂದಾಗ ಇದು ಇದು ಮಾಡಿಕೊಡ್ತಾರೆ, ಪ್ರಾಮಿಸರಿ ನೋಟು ರಿಜಿಸ್ಟರ್ ಮಾಡಿಕೊಡೋದು, ಈ ಥರದ್ದೆಲ್ಲನೂ ಬರವಣಿಗೆ ಚೆನ್ನಾಗಿತ್ತು. ಇದೆಲ್ಲ ಬುದ್ಧಿ ಚೆನ್ನಾಗಿತ್ತು ನಮ್ಮ ತಂದೆಗೆ. ಇದೆಲ್ಲ ಮಾಡಿ ಸ್ವಲ್ಪ ಜೀವನ ಏನೋ ಕಾಸು ಮಾತು ಪುಡಿ ಕಾಸದು ಅದು ಬರೋದು, ಏನು ಮನೆ ಕೊಡ್ತಿದ್ದೋ ಬಿಡ್ತಿರೋ ಸಾಯಂಕಾಲ ಆದರೂ ಬಾಟ್ಲಿಗೆ ಹಾಕ್ಬಿಡೋದು. ಸೊ ನಮ್ಮ ಚಿಕ್ಕಪ್ಪವ್ರು ಈ ಸತಿ ಒಂದು ಸತಿ ಬಂದಾಗ ನಾನು ಒಂದು ಗ್ರಾಮರ್ ಪುಸ್ತಕ ತೊಗೋಬೇಕಾಗಿತ್ತು. ಆಗಿನ ಕಾಲದಲ್ಲಿ ಗ್ರಾಮರ್ ಅಂದರೆ ರೆನ್ ಆ್ಯಂಡ್ ಮಾರ್ಟಿನ್ದು ಗ್ರಾಮರ್ ಅದು. ಆ ಗ್ರಾಮರೇ ಇವತ್ತೊಂದು ದಿವಸಕ್ಕೂ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಅದೇ ಪಾಪ್ಯುಲರ್ ಗ್ರಾಮರ್ ಅವತ್ತು ದಿವಸ, ರೆನ್ ಆ್ಯಂಡ್ ಮಾರ್ಟಿನ್ ಇಂಗ್ಲೀಷಲ್ಲಿ. ಅದು ತೊಗೊಳಕ್ಕೆ ದುಡ್ಡಿಲ್ಲ ಅವತ್ತಿನ ದಿವಸಕ್ಕೆ. ಮೋಸ್ಟ್ಲಿ ಮೂರು ರೂಪಾಯಿ ಐವತ್ತು ಪೈಸಾನೋ ಏನೋ ಅವಾಗೆಲ್ಲ. ಇದು ಆಣಿ ಆಣಿ ಕಾಸು, ಆಣಿ. ಸೊ ಎಂಟಾಣಿ, ನಾಲ್ಕಾಣಿ, ಹನ್ನೆರಡು ಆಣಿ ಅದು. ಇವತ್ತಿನ ದಿವಸ ಹುಡುಗರುಗಳಿಗೆ ಗೊತ್ತಿಲ್ಲ ಅದು ಕಾಸು ಅದು ಇವೆಲ್ಲ ಏನಿಲ್ಲ. ಸೊ ಆ ಥರದ್ರಲ್ಲಿ ಮೂರುವರೆ ರೂಪಾಯಿ ಮೂರುವರೆ ರೂಪಾಯಿಗೆ ನನ್ನ ಹತ್ರ ದುಡ್ಡಿರಲಿಲ್ಲ, ತೊಗೊಂಡಿರಲಿಲ್ಲ ನಾನು. ಆವಾಗ ನಮ್ಮ ಚಿಕ್ಕಪ್ಪ ಅವ್ರು ಬಂದಾಗ ಏನು ಮಾಡಿದ್ರು ಅಂದ್ರೆ ಒಂದು ಐದು ರೂಪಾಯಿ ಕೊಟ್ಟರು, ಇಟ್ಕೋ ಖರ್ಚಿಗೆ ಅಂತ. ಬಂದಾಗೆಲ್ಲ ನನಗೆ ಖರ್ಚಿಗೆ ಕೊಡೋರು ನಮ್ಮ ಚಿಕ್ಕಪ್ಪ ಅವರು. ಆ ಐದು ರೂಪಾಯಿಯಲ್ಲಿ ನಾನು ನಂಗೆ ಬೇಕಾಗಿದ್ದನ್ನು ಮೂರು ರೂಪಾಯಿ ಕೊಟ್ಟು ಆ ರೆನ್ ಅಂಡ್ ಮಾರ್ಟಿನ್ ಗ್ರಾಮರ್ ತೊಗೊಂಡೆ.